ದುಬೈ ರಸ್ತೆಗಳಲ್ಲಿ ಸುತ್ತಾಟ ಮಾಡ್ತಾ ಇದ್ದಾರೆ ಅದ್ಭುತವಾದಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಅದುವೇ Drone Prathap. Drone Prathap ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ. ಸದ್ಯಕ್ಕೆ ದುಬೈಗೆ ಹೋಗಿದ್ದಾರೆ. ಅಲ್ಲಿ ದುಬೈನಲ್ಲಿ ಮೀಟ್ ಮಾಡೋಕ್ಕೆ, ಜೊತೆಗೆ ಫ್ಯಾನ್ಸ್ ಮೀಟಪ್ ಇರುತ್ತೆ, ಪ್ರವಾಸ ಆಗಿರ್ಬೋದು, ಬಿಸ್ನೆಸ್ ಮೀಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರಂತೆ. ದುಬೈನಲ್ಲಿ ಈ ರೀತಿಯ ಒಂದು ಕಂಡು ಬಂದಿದ್ದ ದೃಶ್ಯ ನಿಜಕ್ಕೂ ಕೂಡ ಸೂಪರ್. ಅಲ್ಲಿದ್ದಂಥ ಅಭಿಮಾನಿಗಳು ಕೂಡ ಒಂದು ರಸ್ತೆಯಲ್ಲಿ ಸಿಗ್ತಾರೆ, ಅವರು ಕೂಡ ಮಾತನಾಡಿಸ್ತಾರೆ. ಹೌದು, ಪ್ರತಾಪ್ ಅವರು ಆರಾಮಾಗಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ, ಆಗ ಅಭಿಮಾನಿಗಳು ಕೂಡ ಸಿಗ್ತಾರೆ, ಅವರನ್ನ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ, ಅವರ ಜೊತೆ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಇದು ನಿಜಕ್ಕೂ ಕೂಡ ಸೂಪರ್ ಅಲ್ವಾ. ಪ್ರತಾಪ್ ಅವರನ್ನ ಅಲ್ಲೂ ಕೂಡ ಅಭಿಮಾನಿಗಳು ಇಷ್ಟಪಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಪ್ರತಾಪ್ ಅವ್ರನ್ನ ನೋಡಕ್ಕೆ ಅಲ್ಲೂ ಕೂಡ ಜನರು ಕೂಡ ಬರ್ತಾರೆ. ಪ್ರತಾಪ್ ಎಲ್ರಿಗೂ ಕೂಡ ಇಷ್ಟ, ಅದ್ಭುತವಾದಂಥ ವ್ಯಕ್ತಿ. ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಸಪೋರ್ಟ್ ಮಾಡಿ ಒಂದು ಎರಡನೇ ಪ್ಲೇಸ್ಗೆ ತಂದು ನಿಲ್ಲಿಸಿದ್ರು. ಅದಾದ ಬಳಿಕ ಹೊರಗಡೆನೂ ಕೂಡ ಫಸ್ಟ್ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವ್ರನ್ನ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಾಪ್ ಅವರ ಆಟ ಕೂಡ ಚೆನ್ನಾಗಿದೆ ಅಂತ ಕೂಡ ತಿಳಿಸ್ತಾ ಇರ್ತಾರೆ. ಜೊತೆಗೆ ಈಗ ಬೇರೆಷ್ಟು ಕಾರ್ಯಕ್ರಮ ಆಗಿರ್ಬೋದು, ಸಹಾಯದ ವಿಡಿಯೋಸ್ಗಳನ್ನು ಕೂಡ ಮಾಡ್ತಾರೆ, ಬೇರೆಯವರಿಗೆ ಹೆಲ್ಪ್ ಆಗಬೇಕು ಆ ರೀತಿಯ ಒಂದು ವಿಡಿಯೋವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಒಂದು ಕೆಲಸದಲ್ಲಿಯೂ ಕೂಡ ನಿರತರಾಗಿದ್ದಾರೆ. ರಿಯಾಲಿಟಿ ಶೋನಲ್ಲೂ ಸಹ ಕಾಣಿಸ್ಕೊಂಡಿದ್ರು, ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ರು, ಗಿಚ್ಚಿ ಗಿಲಿ ಗಿಲಿಯಲ್ಲಿ ಬಂದಿದ್ರು ಒಂದು ಎರಡು ಎಪಿಸೋಡ್. ನಂತರದಲ್ಲಿ ನನಮ ಸೂಪರ್ ಸ್ಟಾರ್ಗೂ ಕೂಡ ಒಂದು ಎಪಿಸೋಡ್ನಲ್ಲಿ ಕಾಣಿಸ್ಕೊಂಡಿದ್ರು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಪ್ರತಾಪ್ ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಮತ್ತೊಮ್ಮೆ ಏನಾದರೂ ಆಫರ್ ಬಂದ್ರೆ ಖಂಡಿತವಾಗಿಯೂ ಕೂಡ ಅಲ್ಲೂ ಕೂಡ ಕಾಣಿಸ್ಕೋತಾರೆ ಅಂತ. ಸದ್ಯಕ್ಕೆ ಒಂದು ವಾರಗಳ ಕಾಲ ದುಬೈ ಪ್ರವಾಸದಲ್ಲಿ ಇರ್ತಾರೆ, ದುಬೈ ಮೀಟಿಂಗ್ ಕೂಡ ಮಾಡ್ತಾರೆ, ಎಲ್ಲವನ್ನೂ ಕೂಡ ಮಾಡ್ತಾರೆ. ಅಲ್ಲಿ ಅಭಿಮಾನಿಗಳು, ಫ್ಯಾನ್ಸ್ಗಳೆಲ್ಲವನ್ನೂ ಕೂಡ ಮೀಟ್ ಆಗ್ತಾರೆ.